ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಆಯ್ಕೆಯಾದಂಥ ಹುದ್ದೆಗಳು ಎರಡು ಸಾವಿರದ ಹತ್ತು ಕೆ ಎಸ್ ಅಂದರೆ K P S C gazetted probation ನೇಮಕಾತಿ ಸಂದರ್ಶನದವರೆಗೆ ಹಾಜರಾಗಿದ್ದೀನಿ. ಈ ಅನುಭವದ ಹಿನ್ನೆಲೆಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದೀನಿ. ಸುಮಾರು ಹದಿನೈದು ವರ್ಷದಿಂದ ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಕ್ಲಾಸ್ಗಳನ್ನ ಮಾಡಿದ್ದೀನಿ. ನೀವು ಕನ್ನಡ, ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡ ಪರೀಕ್ಷೆಗಳಿಗೆ ಸಿದ್ಧತೆಯನ್ನು ನಡೆಸ್ತಾ ಇದ್ದರೆ Samarth Academy YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ನ ಪ್ರೆಸ್ ಮಾಡಿ. ಮುಂಬರುವಂಥ ವಿಡಿಯೋ ಲೈವ್ ಅಥವಾ ಯಾವ್ದಾದ್ರು ಪೋಸ್ಟ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪಠ್ಯಕ್ರಮಗಳಲ್ಲಿ ಇರುವಂಥ ಮಾಹಿತಿಯನ್ನು ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ಕೊಂಡ್ರೆ ಕೆಲವೊಂದು ಕೃತಿಗಳಿರ್ತವೆ. ಉದಾಹರಣೆಗೆ ಜಲಗಾರ, ಕುವೆಂಪು ಅವರ ನಾಟಕ, ಈ ಥರದವನ್ನ ಓದ್ಕೊಂಡಾಗ ಮುಂಬರುವಂಥ ಪರೀಕ್ಷೆಗಳಲ್ಲಿ ನಿಮಗೆ ಇವೆಲ್ಲ ಉಪಯುಕ್ತ ಆಗ್ತವೆ. ಮಲೆಗಳಲ್ಲಿ ಮದುಮಗಳು ಕಾದಂಬರಿ ಕುವೆಂಪು ಅವ್ರದ್ದು, ಧನ್ವಂತರಿ ಚಿಕಿತ್ಸೆ ಕತೆ ಅಥವಾ ಸಣ್ಣ ಕತೆ ಕುವೆಂಪು ಅವ್ರದ್ದು, ವಿಚಾರ ಕ್ರಾಂತಿಗೆ ಆಹ್ವಾನ ಚಿಂತನೆ ಕುವೆಂಪು ಅವರ ಚಿಂತನಾ ಲೇಖನ, ಬಾರಿಸು ಕನ್ನಡ ಡಿಂಡಿಮ, ಹಾಗೆ ಅಣ್ಣನ ನೆನಪು ಕೃತಿ, ಇವೆಲ್ಲ ಕುವೆಂಪು ಅವ್ರ ಬಗ್ಗೆ ಬರೆದಿರ್ತಕ್ಕಂಥದ್ದು. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ, ಮಗಳು ಕಂಡ ಕುವೆಂಪು ತಾರಿಣಿ ಚಿದಾನಂದ ಅವ್ರದ್ದು, ಹಾಗೆ ಕುವೆಂಪು ಪುಟ್ಟ ಕನ್ನಡಿ ಕೆ ವಿ ಸುಬ್ಬಣ್ಣ, ಕುವೆಂಪು ಅವರ ಕೊನೆಯ ದಿನಗಳು ತೇಜಗಳು. ಈ ರೀತಿ ನೀವು ಪಠ್ಯಕ್ರಮದಲ್ಲಿ ಸಿದ್ಧತೆ ನಡೆಸಿದಾಗ ಮುಂದೆ ನಿಮಗೆ ಅವು ಕ್ವಶನ್ಸ್ ಆದಾಗ ಸಾಕಷ್ಟು ಉಪಯುಕ್ತ ಆಗುತ್ತೆ. ಇನ್ನು ಹಳಗನ್ನಡ ವ್ಯಾಕರಣ ಮತ್ತು ಪಠ್ಯ ಪ್ರಯೋಗ ಅಂತ ಪಠ್ಯಕ್ರಮ ಇದೆ. ಇಲ್ಲಿ ಕೇಶಿರಾಜ, ಆತನ ಕೃತಿ ಶಬ್ದಮಣಿ ದರ್ಪಣ, ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಕೇಶಿರಾಜನ ಶಬ್ದಮಣಿ ದರ್ಪಣ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ನಾನಿಲ್ಲಿ ತುಂಬ ಎಕ್ಸ್ಪ್ಲೈನ್ ಮಾಡೋಕೆ ಹೋಗ್ತಾ ಇಲ್ಲ, ಪಠ್ಯಕ್ರಮದಲ್ಲಿ ಏನಿದೆಯೋ ಅದನ್ನು ಮಾತ್ರ ಹೇಳಿ, ಅದಕ್ಕೆ ಪೂರಕವಾಗಿ ಕೆಲವೊಂದು ವಿಚಾರಗಳನ್ನ ಮಾತ್ರ ಹೇಳ್ತಾ ಇದ್ದೀನಿ. ಅಕ್ಕರ ಅಂದರೆ ಅಕ್ಷರ.
ಶ್ರವಣ ಅಂದರೆ ಕೇಳಿಸ್ಕೊಳೋದು, ಚಾಕ್ಷುಕ ಅಂದರೆ ಕಾಣಿಸೋದು. ಕೆಲವೊಂದು ಭಾಷೆಗೆ ಲಿಪಿ ಇರುತ್ತೆ, ಶ್ರವಣನೂ ಇರುತ್ತೆ, ಚಾಕ್ಷುಷನೂ ಇರುತ್ತೆ. ಇದು ಉದಾಹರಣೆಗೆ ಕನ್ನಡ. ಕೆಲವೊಂದು ಭಾಷೆಗೆ ಲಿಪಿ ಇರಲ್ಲ, ಕಣ್ಣಿಗೆ ಕಾಣಿಸಲ್ಲ ಬರವಣಿಗೆ ಮೂಲಕ. ಶ್ರವಣ ಅಂದರೆ ಕೇಳಿಸ್ಕೊಳೋದು, ಚಾಕ್ಷುಷ ಅಂದರೆ ನೋಡುವಂಥದ್ದು. ಅಂದರೆ ಅದು ಅಕ್ಷರಗಳಲ್ಲಿ ಎರಡು ಬಗೆ ಅಂತ ಹೇಳಿ. ಹಾಗೆ ದೇಶೀಯ ಅಕ್ಷರಗಳು ಎಷ್ಟು? ಐದು. ಕನ್ನಡ ವರ್ಣಮಾಲೆಯಲ್ಲಿ ಇರುವಂಥವು ಸಂಸ್ಕೃತ ವರ್ಣಮಾಲೆಯಲ್ಲಿ ಇಲ್ಲದೆ ಇರ್ತಕ್ಕಂಥವು. ಮತ್ತು ಶುದ್ಧಗೆ ಅಂದರೆ ವರ್ಣಮಾಲೆ ಅಂತ. ಕೇಶಿರಾಜ ಪಂಚವಿಧ ಶುದ್ಧಗೆಗಳು ಅಂತ ಹೇಳ್ತಾರೆ. ಕೇಶಿರಾಜ ಅಕ್ಷರಗಳನ್ನು ಅಥವಾ ವರ್ಣಮಾಲೆಯನ್ನು ಅಥವಾ ಶುದ್ಧಗೆಯನ್ನು ಅಥವಾ ಅಕ್ಕರಗಳನ್ನು ಐದು ಬಗೆ ಪಂಚವಿಧ ಶುದ್ಧಗೆಗಳು. ಆಲೋಕ ಅಂತ ಒಂದು ಕೃತಿ ಇದೆ, ಎಚ್ ಎಸ್ ಬಿಳಿಗಿರಿ ಅವ್ರದ್ದು. ಆ ಹೆಸರನ್ನ ಕೇಳಿದಾಗ ಅದು ವ್ಯಾಕರಣಕ್ಕೆ ಸಂಬಂಧಪಟ್ಟಿದ್ದು ಅಥವಾ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದು ಅಂತ ನಮಗೆ ಅನ್ಸಲ್ಲ. ಅದು ವ್ಯಾಕರಣಕ್ಕೆ ಸಂಬಂಧಪಟ್ಟಿದ್ದು, ಕೇಶಿರಾಜನ ಶಬ್ದಮಣಿ ದರ್ಪಣಕ್ಕೆ ಸಂಬಂಧಪಟ್ಟಂಥದ್ದು. ಆಲೋಕ, ಎಚ್ ಎಸ್ ಬಿಳಿಗಿರಿ. ಓಕೆ, ಮತ್ತೆ ನಿಮಗೇನಾದರೂ ಸಾಮಾನ್ಯ ಕನ್ನಡದಲ್ಲಿ ಮುಂಬರುವ ದಿನಗಳಲ್ಲಿ ಕೆಲವೊಂದು ಕಾದಂಬರಿಗಳು, ಕತೆಗಳು ಸಿನಿಮಾ ಆಗಿರ್ತವೆ. ಯಾವ ಸಿನಿಮಾ ಆಗಿದ್ದಾವೆ, ಯಾವುದು ಸಿನಿಮಾ ಆಗಿಲ್ಲ, ಈ ರೀತಿ ಪ್ರಶ್ನೆಗಳು ಸಾಮಾನ್ಯ ಕನ್ನಡದಲ್ಲಿ ಏನು ಇದುವರೆಗೆ ಬಂದಿಲ್ಲ, ಆ ರೀತಿ ಪ್ರಶ್ನೆಗಳಾಗಿಲ್ಲ. ಮುಂಬರುವ ದಿನಗಳಲ್ಲಿ ಆ ರೀತಿ ಪ್ರಶ್ನೆಗಳು ಬರ್ಬೋದು. ಉದಾಹರಣೆಗೆ ಭೂತಯ್ಯನ ಮಗ ಅಯ್ಯು, ನಾಗರಾವು, ಕಿರಗೂರಿನ ಗಯ್ಯಾಳಿಗಳು, ಕತೆ ಕಾದಂಬರಿ ಆಧಾರಿತ ಸಿನಿಮಾಗಳು, ನಾಟಕ ಕವಿತೆ ಸಿನಿಮಾಗಳು, ನಾಗಮಂಡಲ, ಉದ್ಭವ, ಸಂಗ್ಯಾಬಾಳ್ಯ, ಮೈಸೂರು ಮಲ್ಲಿಗೆ, ಕೆರೆಗೆ ಹಾರ.
ಇವು ನೋಟ್ ಮಾಡ್ಕೊಳ್ಳಿ ಅಷ್ಟೇ. ಅಂದರೆ ಸಾಹಿತ್ಯದ ಪ್ರಕಾರವಾಗಿದ್ದಂಥವು ಸಿನಿಮಾ ಆಗದು. ಕೆಲವೊಂದು ಕತೆಗಳಾಗ್ತವೆ, ಕಾದಂಬರಿಗಳು ಹೆಚ್ಚು ಆಗುವಂಥದ್ದು ಕಾದಂಬರಿಗಳು. ಕೆಲವೊಂದ್ಸರಿ ಕತೆಗಳನ್ನ ತಗೊಂಡು ಸಿನಿಮಾ ಮಾಡ್ತಾರೆ. ಈಗ ಕಿರಗೂರಿನ ಗಯ್ಯಾಳಿಗಳು ಕಿರಗೂರಿನ ಗಯ್ಯಾಳಿಗಳು ಕತೆ, ನಾಗರಾವು ಸಿನಿಮಾ. ಈ ರೀತಿ ನೀವು ಅಲ್ಲಿ ಭೂತಯ್ಯನ ಮಗ ಅಯ್ಯು, ನಾಗರಾವು, ಕಿರಗೂರಿನ ಗಯ್ಯಾಳಿಗಳು, ನಾಗಮಂಡಲ, ಇವೆಲ್ಲ ಕತೆ ಕಾದಂಬರಿಗಳು ಸಿನಿಮಾ ಆಗಿದ್ದಾವೆ ಅಂತ ನೋಟ್ ಮಾಡ್ಕೊಳ್ಳಿ. ಅದ್ರ ಜೊತೆ ಇನ್ನು ಉಳಿದಂತನು ನೋಟ್ ಮಾಡ್ಕೊಳ್ಳಿ. ಈಗ ಮೈಸೂರು ಮಲ್ಲಿಗೆ ಅದು ಕವನ ಸಂಕಲನ. ವಡ್ಡಾರಾಧನೆ ಅದು ಕೃತಿ, ಅದ್ರ ಒಳಗಡೆ ಉಪಕಥೆಗಳು ಬರ್ತವೆ. ಶಿವಕೋಟ್ಯಾಚಾರ್ಯರದು ಕನ್ನಡದ ಮೊದಲ ಗದ್ಯ ಕೃತಿ. ಧರ್ಮಾಮೃತ ನಯಸೇನಂದು. ಕತೆಗಳು ಬ ಕತೆ ರೂಪದಲ್ಲಿರೋದ್ರಿಂದ ಇದ್ರು ಇಲ್ಲಿ ಇಟ್ಟಿದ್ದಾರೆ ಪಠ್ಯಕ್ರಮದಲ್ಲಿ. ಹಾಗೆ ನನ್ನ ಚಿಕ್ಕ ತಾಯಿ ಕನ್ನಡದ ಪ್ರಾರಂಭದಲ್ಲಿ ಬಂದಂಥ ಕತೆ. ದನಿಯರ ಸತ್ಯನಾರಾಯಣ ಕನ್ನಡದ ಇನ್ನೊಂದು ಸುಪ್ರಸಿದ್ಧವಾದಂಥ ಕತೆ, ಕೊರಡುಕಲ್ ಶ್ರೀನಿವಾಸರಾವ್ ಅವ್ರದ್ದು. ಇವನ್ನೆಲ್ಲ ನೋಟ್ ಮಾಡ್ಕೊಳ್ಳಿ ನೀವು. ಇಲ್ಲಿ ಸ್ವಲ್ಪ ಸುಮಾರು ಒಂದು ಏಳರಿಂದ ಎಂಟು ಕತೆಗಳು ಇಟ್ಟಿದ್ದಾರೆ ನೋಡಿ. ಅದರಲ್ಲೂ ನಾಕೊಂದ ಹುಡುಗಿ ಆನಂದ ಅವ್ರದ್ದು, ಅಜ್ಜಂಪುರ ಆನಂದ, ಅಜ್ಜಂಪುರದ ಸೀತಾರಾಮ್, ಆನಂದ ಕಂದ ಬೆಟಗೆರೆ ಕೃಷ್ಣ ಶರ್ಮಾ ಅವ್ರದ್ದು. ನಾಕೊಂದ ಹುಡುಗಿ ಕನ್ನಡದ ಪ್ರಸಿದ್ಧ ಕಥೆಗಳಲ್ಲಿ ಒಂದು. ಅದ್ರ ಜೊತೆ ನೀವು ಉಳಿದಂಥ ಕಥೆಗಳು ಕ್ಷಿತಿಜ ಶಾಂತಿನಾಥ ದೇಸಾಯಿ ಅವ್ರದ್ದು, ಇವೆರಡು ತುಂಬ ಪ್ರಮುಖವಾದಂಥ ಕಥೆಗಳು. ಅದರ ಜೊತೆ ಸೇಡಿಯಾಪು ಕೃಷ್ಣ ಭಟ್ರದು ಚೆನ್ನಮಣೆ, ನೇಮಿಚಂದ್ರ ಅವ್ರದ್ದು ಆಯ್ಕೆ ಇದೆ ನಮ್ಮ ಕೈ ಆಯ್ಕೆ ನಮ್ಮ ಕೈಯಲ್ಲಿ ಇದೆ. ಅದನ್ನೇನು ಸಣ್ಣ ಕತೆ ಸಣ್ಣ ಕತೆ ಸ್ವರೂಪದಲ್ಲಿರುವಂಥದ್ದು. ಅಮರೇಶ್ ನುಗಡೋಣಿ ಸವಾರಿ, ರಾಘವೇಂದ್ರ ಪಾಟೀಲ್ ದೇಸಗತಿ, ಇವೆಲ್ಲ ಸಣ್ಣ ಕತೆಗಳು. ಅದು ವೆರಿ ಇಂಪಾರ್ಟೆಂಟ್ ಅಂತ ನೋಟ್ ಮಾಡ್ಕೊಳ್ಳಿ. ಆನಂದ ನಾ ಕೊಂದ ಹುಡುಗಿ. ಕೆಲವೊಂದ್ಸರಿ ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ಕೊಂದ ಹುಡುಗಿ ಅಂತಲೂ ಇರ್ಬೋದು, ಆ ಎರಡು ಒಂದೇ ಅಂತ ಭಾವಿಸಿ ನಾ ಕೊಂದ ಹುಡುಗಿ ಅಂತಾನೆ ಇರುತ್ತೆ.
ಇಲ್ಲಿ ಪರಾಮರ್ಶನ ಕೃತಿಗಳಿದಾವಲ್ಲ, ಈ ಭಾಗದಲ್ಲಿ ನಿಮಗೆ ಶತಮಾನದ ಸಣ್ಣ ಕಥೆಗಳು ಅಂತ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯವರು ಪ್ರಕಟ ಮಾಡಿದಂಥ ಪುಸ್ತಕ. ಮತ್ತೊಂದು ಹೊಸಗನ್ನಡ ಅರುಣೋದಯ ಶ್ರೀನಿವಾಸ ಆವನೂರವ್ರದ್ದು, ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಎಲ್ ಎಸ್ ಶೇಷಗಿರಿರಾವ್ ಅವರದ್ದು. ಸಾಮಾನ್ಯ ಕನ್ನಡಕ್ಕೆ ಓದುವಂಥವ್ರು ಹೊಸಗನ್ನಡ ಸಾಹಿತ್ಯ ಚರಿತ್ರೆಗೆ ಈ ಪುಸ್ತಕವನ್ನು ಓದಲೇಬೇಕು. ಎಲ್ಲರೂ ಕೊಂಡುಕೊಳ್ಳಿ. ಕೆಲವರು ಕೇಳ್ತಾ ಇರ್ತೀರ, ಈಗ ಉದಾಹರಣೆಗೆ ಯಾವ್ದಾದ್ರು ಒಂದು ಪಾತ್ರ ಕೊಟ್ಟಿರ್ತಾರೆ. ನನಗೆ ಟೆಲಿಗ್ರಾಮಲ್ಲಿ ಒಬ್ಬರು ಮೆಸೇಜ್ ಮಾಡಿದರು, ಕುವಿ ಅನ್ನೋದು ಪ್ರಶ್ನೆ ಇತ್ತೀಚೆಗೆ ಬಂದಿತ್ತಲ್ಲ, ಇವೆಲ್ಲ ಎಲ್ಲಿಂದ ಪ್ರಶ್ನೆ ಬರ್ತವೆ ಅಂತ. ಈಗ ಯಾವ್ದಾದ್ರು ಒಂದು ಕಾದಂಬರಿ ಕತೆ ಪಾತ್ರ ಕೇಳಿದ್ರೆ ಕನ್ನಡ ಸಾಹಿತ್ಯದಲ್ಲಿರ್ತಕ್ಕಂಥ ಎಲ್ಲ ಕತೆ ಕಾದಂಬರಿಗಳನ್ನ ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ಕೊಳಕ್ಕಾಗಿರಲ್ಲ. ಯಾವ ಕಾದಂಬರಿನಲ್ಲಿ ಯಾವ ಪಾತ್ರ ಇದೆ, ಯಾವ ಕಥೆನಲ್ಲಿ ಯಾವ ಪಾತ್ರ ಇದೆ ಅಂತ ವಿಮರ್ಶಕರು ಅಥವಾ ವಿದ್ವಾಂಸರು ಬರೆದಿರ್ತಕ್ಕಂಥ ಪುಸ್ತಕದಲ್ಲಿ ಪ್ರಮುಖವಾದಂಥವನ್ನ ತಗೊಂಡು ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಈಗ ಬಿರುಕು, ಲಂಕೇಶರ ಬಿರುಕು ಕೃತಿ ಬಸವರಾಜನ ಪಾತ್ರ, you are Ananthamurthy ಅವರ ಭಾರತೀಪುರ ಕಾದಂಬರಿಯ ಜಗನ್ನಾಥನ ಪಾತ್ರ, ಶಿವರಾಮ್ ಕಾರಂತರ ಮೈಮನಗಳ ಸುಳಿಯಲ್ಲಿ ಮಂಜುಳೆಯ ಪಾತ್ರ, ಈ ಥರ ಅಲ್ಲಿ ಮೆನ್ಷನ್ ಮಾಡಿ ಚರ್ಚೆ ಮಾಡಿರ್ತಾರೆ. ಆಗ ಈಗ ಮತ್ತೆ ಇನ್ನೊಂದು ಪೂರ್ಣಚಂದ್ರ ತೇಜಸ್ವಿ ಅವರ ಕರ್ವಾಲೋ ಕಾದಂಬರಿಯಲ್ಲಿ ಮಂದಣ್ಣನ ಪಾತ್ರ, ಈ ರೀತಿ ಚರ್ಚೆ ಮಾಡಿದಾಗ ಅದನ್ನು ನೀವು ನೋಟ್ ಮಾಡಿಕೊಂಡು ಎಕ್ಸಾಮಲ್ಲಿ ಬರೀಬೇಕಾಗುತ್ತೆ. ಓಕೆ, ಯುಗಧರ್ಮ ಮತ್ತು ಸಾಹಿತ್ಯ ದರ್ಶನ ಕೀರ್ತಿನಾಥ ಕುರ್ತುಕೋಟಿಯವರದು, ಕಥನ ಸಾಹಿತ್ಯ G S Amur, G S Amur, G H Nayak, Kirtinatha Kurtukoti ಇವರೆಲ್ಲ ಕನ್ನಡದ ಪ್ರಸಿದ್ಧ ವಿಮರ್ಶಕರು. ಜೀವನ ಪ್ರೀತಿ ಕಾಳೇಗೌಡ ನಾಗವಾರ, ಸಮ್ ಅಂದರೆ ಸಂಪಾದನೆ ಅಂತ. ಮತ್ತೆ ಇನ್ನೊಂದು ಪಠ್ಯಕ್ರಮ ಪಂಪನ ಬಗ್ಗೆ ಇರುವಂಥದ್ದು. ಇಲ್ಲಿ ಆದಿಪುರಾಣ ಪಂಪನ ಧಾರ್ಮಿಕ ಕಾವ್ಯ ಅಥವಾ ಆಗಮಿಕ ಕಾವ್ಯ ಅಥವಾ ಅಲೌಕಿಕ ಕಾವ್ಯ, ವಿಕ್ರಮಾರ್ಜುನ ವಿಜಯ ಪಂಪನ ಲೌಕಿಕ ಕಾವ್ಯ, ಲೋಕದ ವಿಚಾರಕ್ಕೆ ಸಂಬಂಧಪಟ್ಟಿದ್ದು. ಆದಿಪುರಾಣ ಧರ್ಮ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು. ಎರಡು ಚಂಪು ಕಾವ್ಯಗಳು. ಕನ್ನಡದ ಮೊದಲ ಕಾವ್ಯ ಆದಿಪುರಾಣ. ಕೆಲವೊಂದು ಕೃತಿಗಳಿದಾವೆ ಇಲ್ಲಿ. ನಾಡೋಜ ಪಂಪ ಅಂತ ಮುಳಿಯ ತಿಮ್ಮಪ್ಪ ಯಾವುದು ಕನ್ನಡ ಪ್ರಸಿದ್ಧ ಕೃತಿ. ಮತ್ತು ಕೆ ಸೆಟ್ಟು ನೆಟ್ಗೆ ಓದ್ಕೊಳ್ಳುವಂಥವ್ರು, ಲೆಕ್ಚರರ್ ಎಕ್ಸಾಮ್ಗೆ ಓದ್ಕೊಳ್ಳುವಂಥವ್ರು, ಹೈಸ್ಕೂಲ್ ಟೀಚರ್ಗೆ ಓದ್ಕೊಳ್ಳುವಂಥವ್ರು, ಇವೆಲ್ಲವೂ ಬೇಕು. ನಾನು ಸ್ವಲ್ಪ ಹೆಚ್ಚು ಗಮನ ಹರಿಸ್ತಾ ಇರೋದು ಸಾಮಾನ್ಯ ಕನ್ನಡ ಆಗಿರೋದ್ರಿಂದ ಕೆಲವೊಂದು ಕೃತಿಗಳನ್ನು, ಕೆಲವೊಂದು ವಿಚಾರಗಳನ್ನ ಬಿಡ್ತಾ ಇದ್ದೀನಿ ಅಷ್ಟೆ.
ಇಷ್ಟು ಮೈಸೂರು ವಿ ವಿ ಪಠ್ಯಕ್ರಮ ಪಿ ಜಿ ಎಂಟ್ರೆನ್ಸ್ ಎಕ್ಸಾಮ್ದು ಕಳೆದ ವರ್ಷದ್ದು. ಈ ವರ್ಷದ ಏನಾರು ಹೊಸದು ಬಿಟ್ಟರೆ ನೋಡೋಣ. ಮತ್ತು ಇವತ್ತು ಇನ್ನೊಂದು ಕ್ವಶನ್ ಪೇಪರ್ ಸಿಕ್ತು. ಇದು ಜೂನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಿರೋದು, ಈಗ ರೀಸೆಂಟಾಗಿ. ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯ ಪಿ ಎಚ್ ಡಿ ಎಂಟ್ರೆನ್ಸ್ ಎಕ್ಸಾಮ್ಗೆ ನಡೆಸಿದಂಥ ಒಂದು ಪ್ರಶ್ನೆ ಪತ್ರಿಕೆ. ಸುಮಾರು ಒಂದು ಹತ್ತು ಹದಿನೈದು ಪ್ರಶ್ನೆ ಇದೆ. ಅದನ್ನು ಒಂದು ಕಡೆನ ನೋಟ್ ಮಾಡ್ಕೊಳ್ಳಿ, ಹಾಗೆ ಚರ್ಚೆ ಮಾಡ್ತಾ ಹೋಗೋಣ. ನಮಸ್ತೆ ಎಲ್ರಿಗೂ, ನಮಸ್ತೆ ಎಲ್ರಿಗೂ ನಮಸ್ತೆ. ಕ್ಲಾಸ್ ಕೇಳ್ತಾ ಇರೋರು ಅಲ್ಲೇ ಲೈವಲ್ಲಿ ಆನ್ಸರ್ ಮಾಡಿ. ಕಂಡದ್ದರ ಸ್ವಲ್ಪ ಪ್ರಶ್ನೆ ಪತ್ರಿಕೆ ಸರಿಯಾಗಿ ಕಾಣಿಸ್ತಾ ಇಲ್ಲ. ಕಂಡದ್ದರ ಬಲದ ಮೇಲೆ ಕಣ್ಣಿಗೆ ಕಾಣದ್ದನ್ನು ಹುಡುಕುವುದೆಂದರೆ ಸಂಶೋಧನೆ. ಇದು P H D entrance exam question paper ಆಗಿರೋದ್ರಿಂದ ಸಂಶೋಧನೆ ಬಗ್ಗೆ ಕೊಟ್ಟಿದ್ದಾರೆ. ಸ್ವಲ್ಪ ಆ ರೀತಿ ಪ್ರಶ್ನೆಗಳೇ ಜಾಸ್ತಿ ಇದೆ. ಮುಂದೆ ನಿಮಗೆ ಆ ಭಾಗದಿಂದನೂ ಪ್ರಶ್ನೆಗಳನ್ನ ಕೇಳ್ಬೋದು. ಮೊದಲೆಲ್ಲ ಕಾವ್ಯಮೀಮಾಂಸೆ ಬಗ್ಗೆ ಕೇಳ್ತಿರ್ಲಿಲ್ಲ, ವಿಮರ್ಶೆ ಬಗ್ಗೆ ಕೇಳ್ತಿರ್ಲಿಲ್ಲ, ಜಾನಪದದ ಬಗ್ಗೆ ಕೇಳ್ತಿರ್ಲಿಲ್ಲ, ಆಮೇಲೆ ಇನ್ನು ಭಾಷೆ ಬಗ್ಗೆ ಕೇಳ್ತಿರ್ಲಿಲ್ಲ. ಸಾಮಾನ್ಯ ಕನ್ನಡದಲ್ಲಿ ಎರಡು ಮೂರು ಪ್ರಶ್ನೆಗಳು ಆ್ಯಡ್ ಆಗ್ತಿದ್ದಾವೆ. ಈ ಕ್ಷೇತ್ರನೂ ಒಂದು ಆ್ಯಡ್ ಆಗ್ಬೋದು, ಸಂಶೋಧನಾ ಕ್ಷೇತ್ರ. ಎಲ್ಲರೂ ಆನ್ಸರ್ ಮಾಡಿ. ಕಂಡದ್ದರ ಬಲದ ಮೇಲೆ ಕಣ್ಣಿಗೆ ಕಾಣದ್ದನ್ನು ಹುಡುಕುವುದೆಂದರೆ ಸಂಶೋಧನೆ. ಇದು ಕೀರ್ತಿನಾಥ ಕುರ್ತುಕೋಟಿಯವರ ಸ್ಟೇಟ್ಮೆಂಟ್. ಎರಡನೇ ಕೃತಿ ಕನ್ನಡ ಶೈಲಿ ಕೈಪಿಡಿ. ಕನ್ನಡ ಕೈಪಿಡಿ ಮೈಸೂರು ವಿವಿ ಪ್ರಕಟ ಮಾಡಿದಂಥ ಪುಸ್ತಕ, ಸುಮಾರು ಒಂದು ನೂರು ವರ್ಷದ ಹಿಂದೆನೆ. ಕನ್ನಡ ಶೈಲಿ ಕೈಪಿಡಿ H S Raghavendra Rao, S V Ranganna, K V K V Narayana, D R Nagaraj. K V Narayana ಅವರ ಕೃತಿ. ಹಾಗೆ ಆರ್ ನರಸಿಂಹಾಚಾರ್ ಕವಿಚರಿತೆಯನ್ನು ಪ್ರಕಟ ಮಾಡ್ತಾರೆ. ಇದು ವೆರಿ ಇಂಪಾರ್ಟೆಂಟ್ ಅಂತ ನೋಟ್ ಮಾಡ್ಕೊಳ್ಳಿ. ಕವಿಚರಿತೆಯನ್ನು ಬರೆದಂಥವ್ರು ಯಾರು? ಆರ್ ನರಸಿಂಹಾಚಾರ್. ಅಲ್ಲಿ ಆಪ್ಷನ್ಗಳಲ್ಲಿ R Narasimhachar, D L Narasimhachar, Puthi Narasimhachar, S J Narasimhachar ಅಂತ ಈ ರೀತಿಯೆಲ್ಲ ಇರುತ್ತೆ. ಹಾಗಾಗಿ ಆರ್ ನರಸಿಂಹಾಚಾರ್ ಕವಿಚರಿತೆಕಾರರು, ಕವಿಚರಿತೆಯನ್ನು ಬರೆದಂಥವ್ರು. ಅವರು ಒಟ್ಟು ಮೂರು ಸಂಪುಟಗಳಲ್ಲಿ ಅವನ್ನ ಪ್ರಕಟ ಮಾಡ್ತಾರೆ. ಮೂರು ಸಂಪುಟಗಳಲ್ಲಿ ಅಂದರೆ ಹಳಗನ್ನಡ ಮತ್ತು ನಡುಗನ್ನಡ ಕವಿಗಳು, ಕೃತಿಗಳ ಬಗ್ಗೆ ಒಂದು ಸಂಶೋಧನಾ ಗ್ರಂಥ. ಅವುಗಳನ್ನ ಮೊದಲನೇ ಸಂಪುಟ ಯಾವಾಗ ಪ್ರಕಟ ಮಾಡ್ತಾರೆ, ಎರಡನೇದು ಯಾವಾಗ, ಮೂರನೇದು ಯಾವಾಗ ಅಂತ. ಇಲ್ಲಿ ಮೊದಲನೇದ ಸಾವಿರದ ಒಂಬೈನೂರ ಏಳರಲ್ಲಿ ಪ್ರಕಟ ಮಾಡಿದ್ರೆ, ಎರಡನೇದು ಸಾವಿರದ ಒಂಬೈನೂರ ಹತ್ತೊಂಬತ್ತು, ಮೂರನೇದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು. ನಾಲ್ಕನೇ ಪ್ರಶ್ನೆ, ಜನತೆಯ ಸಂಸ್ಕೃತಿ ಕೃತಿಯ ಕರ್ತೃ? ದೇವುಡು ನರಸಿಂಹಶಾಸ್ತ್ರಿ, ಎಂ ಚಿದಾನಂದಮೂರ್ತಿ, ಶಂಭಾ ಜೋಶಿ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಜನತೆಯ ಸಂಸ್ಕೃತಿ ಇದು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಕೃತಿ. ಹಾಗೆ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ವಿಭಾಗ ಕ್ರಮ ಮಾಡ್ತಾರೆ. ಕೆಲವರು ಮತವನ್ನು ಆಧರಿಸಿ, ಕೆಲವು ಕವಿಗಳನ್ನು ಆಧರಿಸಿ, ಕೆಲವು ಭಾಷೆಯನ್ನು ಆಧರಿಸಿ. ಕಿಟಲ್ ಮತ್ತು ಇ ಪಿ ರೈಸ್ ಇವರು ಭಾಷೆಯನ್ನು ಆಧರಿಸಿ ವಿಭಾಗ ಕ್ರಮ ಮಾಡುವಂಥ, ಉದಾಹರಣೆಗೆ ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ, ಅಥವಾ ಪೂರ್ವದ ಹಳಗನ್ನಡ, ನಡು ಹಳಗನ್ನಡ ನಡು, ಈ ರೀತಿ ಮಾಡಿದ್ರದು ಭಾಷೆಯನ್ನು ಆಧರಿಸಿ. ಪಂಪಯುಗ, ಪಂಪಪೂರ್ವಯುಗ, ಪಂಪಪೂರ್ವಯುಗ, ಪಂಪಯುಗ, ಬಸವಯುಗ, ಕುಮಾರವ್ಯಾಸಯುಗ, ಈ ರೀತಿ ಮಾಡಿದ್ರದು ಕವಿಗಳನ್ನು ಆಧರಿಸಿ. ಆರನೇ ಪ್ರಶ್ನೆ, ಪ್ರಜ್ಞೆ ಮತ್ತು ಪರಿಸರ ಈ ಕೃತಿ you are Ananthamurthy ಅವರದು. ಇದು ವಿಮರ್ಶೆಗೆ ಸಂಬಂಧಪಟ್ಟಿದ್ದು, ಅದರೊಳಗಡೆ ವಿಮರ್ಶಾ ಲೇಖನಗಳು ಇದ್ದಾವೆ. ಕನ್ನಡ ನೇಮಿನಾಥ ಪುರಾಣಗಳ ತೌಲನಿಕ ಅಧ್ಯಯನ, ಇದೊಂದು ಸಂಶೋಧನಾ ಮಹಾಪ್ರಬಂಧ, P H D thesis, T V Venkatachala Shastri ಅವರು. ಓಕೆ, ಇಷ್ಟು ಪ್ರಶ್ನೆಗಳನ್ನ ತಗೊಂಡೆ. ಇವತ್ತಿನ ಕ್ಲಾಸಲ್ಲಿ ಏನಾದ್ರು ಡೌಟ್ಸ್ ಇದ್ರೆ ನೀವು ಕೇಳಬಹುದು. ಆಮೇಲೆ ನಿಮಗೆ ಯಾವ್ದಾದ್ರು ಪ್ರಶ್ನೆ ಪತ್ರಿಕೆಗಳು ಸಿಕ್ಕಿದ್ರೆ ನನಗೆ ವಾಟ್ಸಪ್ ಮಾಡಿ, ಆ ಪ್ರಶ್ನೆಗಳ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆ ಒಳಪಡಿಸ್ಬೋದು. ಇವತ್ತಿನ ಕ್ಲಾಸಲ್ಲಿ ಏನಾದ್ರು ಡೌಟ್ ಇದ್ದರೆ ನೀವು ಕೇಳ್ಬೋದು. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೇರೆಯವರಿಗೂ ಮಾಹಿತಿಯನ್ನು ತಿಳಿಸಿ. ಇದ್ರ ಪಿ ಡಿ ಎಫ್ನ ಓಕೆ ಗ್ರೂಪಿಗೆ ಹಾಕ್ತೀನಿ. ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ, ಅಲ್ಲಿ ಜಾಯ್ನ್ ಆಗಿ ನಾನು ಕಳಿಸ್ಕೊಡ್ತೀನಿ. ಓಕೆ, ಲೈವ್ ಬಂದಂಥ ಎಲ್ರಿಗೂ ಧನ್ಯವಾದಗಳು.